ಆಸ್ಪತ್ರೆಯ ಕೊಠಡಿಯಲ್ಲಿ ಮೂರು ದಿನದಿಂದ ಅವಿ ಮತ್ತು ಅನು ವಾಸವಾದಂತಾಗಿತ್ತು. ಅವಿ ಡಾಕ್ಟರಾಗಿದ್ದರೂ ಅವನಿಗೂ ಹಾಸ್ಪಿಟಲ್ ಬೇಜಾರು ತರಿಸಿತ್ತು. ಆದರೆ ಬೇರೆ ದಾರಿ ಇರಲಿಲ್ಲ. ಅನು ಎಷ್ಟು ಬೇಗ ಹುಷಾರಾಗ್ತಾನೋ ಎನ್ನುವ ಭಯ ಕಾಡುತ್ತಿತ್ತು. ಆದರೆ ಅವಿಗೆ ಅವನ ಅನುಭವ ಪ್ರತಿದಿನ ಆಗುತ್ತಿದ್ದರೂ ಅವನಿಗೆ ಅಷ್ಟೇನೂ ಭಯ ಇರಲಿಲ್ಲ. ಆದರೆ ಬೇಜಾರಂತೂ ಆಗುತ್ತಿತ್ತು. ಶಾಂತ ವಾತಾವರಣ. ಅವಿನಾಶ್ ಹಾಸಿಗೆಯ ಮೇಲೆ ಮಲಗಿದ್ದಾನೆ. ಇನ್ನೂ ಚೇತರಿಸಿಕೊಳ್ಳುತ್ತಿದ್ದಾನೆ. ಪಕ್ಕದಲ್ಲೇ ಅವನನ್ನು ಅನು ಅಕ್ಕರೆಯಿಂದ ನೋಡುತ್ತಾ ಕುಳಿತಿದ್ದಾಳೆ. ಅವನ ಕೈ ಮೇಲೆ ತಲೆ ಆಡಿಸುತ್ತಾ ಕುಳಿತಿದ್ದ ಅವಳ ಕಣ್ಣುಗಳು ಚಿಂತೆ ಮತ್ತು ಪ್ರೀತಿಯ ಜೊತೆಗೆ ಹೊಳೆಯುತ್ತಿದ್ದವು. ಅವಿನಾಶ್ ಅವಳನ್ನು ನೋಡಿಯೇ ಅನು, ನೀನು ಕಳೆದ ಮೂರು ದಿನಗಳಿಂದ ನನ್ನ ಸೇವೆ ಮಾಡುತ್ತಾ ಇದ್ದೀಯ. ಸ್ವಲ್ಪ ಕಣ್ಣೀರು ಬಿಡು ಮತ್ತು ವಿಶ್ರಾಂತಿ ತೆಗೆದುಕೋ ಎಂದನು ಬಹು ಪ್ರೀತಿಯಿಂದ. ಅನು ತುಂಬಾ ಸ್ಟ್ರಾಂಗ್ ಎಂದು ತೋರಿಸುವಂತೆ, ನನಗೆ ಬೇಸರವಿಲ್ಲ ಅವಿ. ನೀನು ನೀನು ಅನುಭವಿಸುವ ನೋವಿಗಿಂತ ನನ್ನ ಸೇವೆ ನಿನ್ನ ನೋವನ್ನು ಸ್ವಲ್ಪವಾದರೂ ಕಡಿಮೆ ಮಾಡಬಹುದಾದರೆ ನಾನು ಸುಖಭಾಗ್ಯಳಂತೆ ಅನುಭವಿಸುತ್ತೇನೆ ಎಂದಳು. ಅವಿನಾಶ್ ಅವಳನ್ನು ನೀರಸ ನೋಟದಿಂದ ನೋಡಿದನು. ಅವಳ ಕಣ್ಣುಗಳ ಹಿಂದೆ ಇರುವ ಆತಂಕ ಅವನಿಗೆ ಸ್ಪಷ್ಟವಾಗುತ್ತಿತ್ತು. ಅವಳ ಬೆರಳು ಅವನ ಕೈ ಹಿಡಿದಿರುವ ರೀತಿ, ಅವಳ ಹೃದಯ ಅವನ ನಂಬಿಕೆಗೆ ಎದೆ ತಟ್ಟಿದಂತೆ ಭಾಸವಾಗುತ್ತಿತ್ತು. ಅವಿನಾಶ್ ನಗುತ್ತಾ, ಅನು, ನನ್ನ ನೋವು ಈಗ ಕಡಿಮೆಯಾಗಿದೆ. ಆದರೆ ನಿನ್ನ ಕಣ್ಣಿನಲ್ಲಿ ನನ್ನ ಬಗ್ಗೆ ಇರುವ ಕಾಳಜಿಯನ್ನು ನೋಡಿದರೆ ನನ್ನ ಮನಸ್ಸು ಇನ್ನೂ ಭಾರವಾಗುತ್ತದೆ. ನಿನ್ನ ಪ್ರೀತಿ ಸಾಕು ನನ್ನನ್ನು ಚೇತರಿಸಲು ಎಂದನು. ಅನು ನಿಧಾನವಾಗಿ ಆಳವಾದ ಉಸಿರೆಳೆದು, ನಾನು ಭಯಗೊಂಡಿದ್ದೆ ಅವಿ. ನಿನ್ನನ್ನು ಕಳೆದುಕೊಳ್ಳುತ್ತೇನೆ ಎಂಬ ಭಯ. ನಾನು ಹೇಳಬೇಕಾದ ಎಲ್ಲ ಮಾತುಗಳು ಅದೇ ಕ್ಷಣದಲ್ಲಿ ಅವಮಾನವಾಗಿಸುತ್ತವೆ ಎನ್ನಿಸಿತ್ತು. ನಿನಗೆ ಏನಾದರೂ ಆಗಿದ್ದರೆ ನಾನು ಏನು ಮಾಡುತ್ತಿದ್ದೆ ಎಂದಳು ದುಃಖಭರಿತಳಾಗಿ. ಅವಿನಾಶ್ ಅವಳ ಕೈಯನ್ನು ಇನ್ನೂ ಹೆಚ್ಚು ದೃಢವಾಗಿ ಹಿಡಿದುಕೊಳ್ಳುತ್ತಾ, ಅವಳ ಕಣ್ಣುಗಳು ಸ್ವಲ್ಪ ನೀರಿನಿಂದ ತುಂಬುತ್ತವೆ. ಅವಳ ಕಣ್ಣೀರು ಅವನ ಹೃದಯವನ್ನು ಆಳದಲ್ಲಿ ತಟ್ಟುತ್ತದೆ. ಅವಿನಾಶ್ ನಿಖರವಾಗಿ, ನಿಧಾನವಾಗಿ, ನಾನಿಲ್ಲಿರ್ತೀನಿ ಅನು. ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನಾನು ನಿನ್ನನ್ನು ಅದೇ ಭಯದೊಂದಿಗೆ ನೋಡುತ್ತಿದ್ದೆ, ನೀನು ನನ್ನಿಂದ ದೂರ ಹೋಗಿಬಿಡಬಹುದು ಎಂದು. ಆದರೆ ಇಲ್ಲೇ ನೀನು ನನ್ನ ಹತ್ತಿರ, ನನ್ನ ಜೊತೆಯೇ ನನ್ನ ಎದೆಗಂಟಿ ನಿಂತಿದ್ದೀಯ ಎಂದನು ತನ್ನ ಹಳೆಯ ನೆನಪುಗಳನ್ನು ಕೆಣಕುತ್ತಾ. ಅನು ತಲೆ ತಗ್ಗಿಸಿ ನಗುಮೊಗದಿ ಹೃದಯದಿಂದ ಕಣ್ಣೀರು ಒರೆಸುತ್ತಾ ಅವನ ಮನಸ್ಸಿನಲ್ಲಿ ಹತ್ತಾರು ಭಾವನೆಗಳು ಅಬ್ಬರಿಸಿದ್ದವು. ಆದರೆ ಅವಳಿಗೆ ಈಗ ಒಂದು ವಿಷಯ ಮಾತ್ರ ಖಚಿತವಾಗಿತ್ತು. ಅವಿನಾಶ್ ಅವಳ ಜೀವ. ಅವನಿಲ್ಲದೆ ಅವಳಿಲ್ಲ. ಅವಿನಾಶ್ ಅವಳ ಕೈಯನ್ನು ಎಳೆದು ಹತ್ತಿರಕ್ಕೆ ತಂದು ತನ್ನ ಹೃದಯದ ಹತ್ತಿರ ಇಡುತ್ತಾನೆ.
ಅವರಿಬ್ಬರ ನಡುವೆ ಮೂಡಿದ ನಿಶಬ್ದ ಪ್ರೇಮ ಅವರಿಗೇ ತಿಳಿಯದಂತೆ ಹೊಸ ಆಯಾಮಕ್ಕೆ ಪಯಣಿಸುತ್ತಿತ್ತು. ಈ ಹೊತ್ತಿಗೆ ಬಾಗಿಲು ತಟ್ಟಿದ ಶಬ್ದ. ಶಶಾಂಕ್ ಕೌತುಕದಿಂದ ಹೇ ನಾನ್ ಬಂದಿದ್ದೀನಿ, ನನ್ನನ್ನು ನೋಡಿ ಯಾರಾದರೂ ಸ್ವಾಗತ ಮಾಡ್ತೀರಾ ಎಂದನು ನಗುತ್ತಾ. ತಕ್ಷಣ ಅನು ಅಲ್ಲಿಂದ ಎದ್ದು ಹಿಂದೆ ಸರಿದು ಶಶಾಂಕಣ್ಣ ಬನ್ನಿ, ಇವತ್ತು ಯಾವ ಪರೀಕ್ಷೆ ಮಾಡೋದು ಇದೆ ಎಂದಳು. ಶಶಾಂಕ್ ಇವತ್ತು ಯಾವ ಪರೀಕ್ಷೆಯೂ ಇಲ್ಲ ಕಣಮ್ಮ, ಅದೇನೋ ನಿನ್ನ ಪತಿ ಈಗ ಚೆನ್ನಾಗಿದ್ದಾನೆ, ಆದರೆ ಯಾವುದೇ ಚೇಷ್ಟೆ ವಾಪಸ್ ಮಾಡೋದಿಲ್ಲ ಅಂತ ಒಪ್ಪಿಕೊಂಡರೆ ಡಿಸ್ಚಾರ್ಜ್ ಮಾಡಬಹುದು ಎಂದನು ಖುಷಿ ವಿಚಾರ ಹೇಳುತ್ತಾ. ಅವಿನಾಶ್ ಮುಲಾಜಿಲ್ಲದೆ ಸಿಟ್ಟುಭರಿತ ಮುಖ ಮಾಡಿ ಶಶಾಂಕ್ನನ್ನೇ ನೋಡುತ್ತಾ ನಾನು ಚೇಷ್ಟೆ ಮಾಡ್ತೀನಾ? ಸರಿ ಸರಿ ಡಿಸ್ಚಾರ್ಜ್ ಮಾಡಬೇಕಾದರೆ ತಲೆ ತಗ್ಗಿಸಿಕೊಂಡು ಶಾಂತವಾಗಿರ್ತೀನಿ ಎಂದನು ಅವನ ಮಾತಿಗೆ ಉತ್ತರಿಸುತ್ತಾ. ಅವರು ಮಾತನಾಡುತ್ತಿದ್ದಂತೆಯೇ ರಾಘವ್ ಮತ್ತು ಪ್ರಣತಿ ಒಳಗೆ ಪ್ರವೇಶಿಸಿದರು. ರಾಘವ್ ಅವಿನಾಶನಿಗೆ ಹತ್ತಿರ ಬಂದು ಅವಿ, ನೀನು ಹಾಸಿಗೆಯಲ್ಲಿ ಹದಿಹರೆಯದ ರಾಜನಂತೆ ಮಲಗಿದ್ದೀಯಾ ಬಾಸ್. ಎದ್ದು ನಿಂತು ನಾವು ಒಂದು ಪಾರ್ಟಿ ಮಾಡೋಣ, ಎದ್ದೇಳು ಎಂದನು. ಪ್ರಣತಿ ಹೌದು, ನೀನು ಬೇಗ ಚೆನ್ನಾಗಬೇಕು. ಹಾಗಾದಾಗ ಊರಿಂದ ಬಂದ ನಮ್ಮ ಕನ್ನಡಿಗರ ಜೊತೆ ಒಂದು ಒಳ್ಳೆ ಫಂಕ್ಷನ್ ಮಾಡೋಣ ಎಂದಳು. ಅವಿನಾಶ್ ಸ್ವಲ್ಪ ಹಾಸ್ಯದ ನೋಟ ನಗುತ್ತಾನೆ ನಾನು ಡಿಸ್ಚಾರ್ಜ್ ಆದರೆ ಫಸ್ಟ್ ಥಿಂಗ್ ನಾನು ಮನೆಗೆ ಹೋಗಿ ಬಿಸಿ ಬಿಸಿ ಕಾಫಿ ಕುಡಿಯೋದು, ಆ ಪಾರ್ಟಿಗಳು ನಂತರ. ಈ ಹೊತ್ತಿಗೆ ವಿದ್ಯಾ ಒಳಗೆ ಬರ್ತಾಳೆ ಕೈಗೆ ಕೈಯಲ್ಲಿ ಊಟ ತೆಗೆದುಕೊಂಡು. ವಿದ್ಯಾ ಕೋಪದಿಂದ ನೀವು ಎಲ್ಲ ಜಗತ್ತಿನ ಮಾತುಗಳನ್ನೇ ಆಡ್ತೀರಾ, ಆದರೆ ಊಟವನ್ನು ಮಾತ್ರ ಮರೆತುಬಿಟ್ರಾ? ನಾನು ಊಟ ತಂದಿದ್ದೀನಿ, ಮೊದಲು ಊಟ ಮಾಡಲು ಬಿಡಿ, ಆಮೇಲೆ ಪಾರ್ಟಿ ಮಾಡೋಣಂತೆ ಎಂದಳು. ಅನು ಕೂಡ ವಿದ್ಯೆಗೆ ಬೆಂಬಲ ನೀಡುತ್ತಾ ಅವಿ ಈಗಲೇ ಊಟ ಮಾಡಬೇಕು, ಇಲ್ಲ ಅಂದರೆ ಡಿಸ್ಚಾರ್ಜ್ ಬಗ್ಗೆ ಯೋಚನೆ ಮಾಡಬೇಡ ಎಂದಳು. ಅವಿನಾಶ್ ಸಿಟ್ಟು ಮುಗಿಸಿದಂತೆ ತಲೆ ತಿರುಗಿಸಿ ತಟ್ಟೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಸರಿ ಸರಿ ನನ್ನ ಹೆಂಡತಿ ಮತ್ತು ನನ್ನ ಅತ್ತಿಗೆ ಜೊತೆಗೂಡಿ ನನ್ನ ವಿರುದ್ಧ ನಿಂತಾಗ ನಾನು ಶಾಂತವಾಗಿರಬೇಕು ಎಂದನು. ಎಲ್ಲರೂ ನಗುತ್ತಾರೆ. ಅವರ ನಡುವಿನ ಪ್ರೀತಿ, ಸ್ನೇಹ ಮತ್ತು ಮನೆಯಷ್ಟೇ ಆರಾಮದಾಯಕವಾದ ಈ ಪರಿಕರ್ಯ ಅವಿನಾಶನಿಗೆ ತೀವ್ರ ನೋವು ಮರೆಸುವಂತೆ ಇತ್ತು. ಅವನಿಗೆ ಮನಸ್ಸಿನಲ್ಲಿ ನಿಶ್ಚಿತವಾಗಿ ಹೊಳೆಯೋದು ಪ್ರೀತಿ, ಸ್ನೇಹ ಮತ್ತು ಕುಟುಂಬವೇ ಚುಚ್ಚುಮದ್ದು ಎಂದು ಅನಿಸಿತ್ತು. ಅಷ್ಟರಲ್ಲಿ ಶಶಾಂಕ್ ರಿಪೋರ್ಟ್ ನೋಡುತ್ತಾ ಇವತ್ತು ತುಂಬಾ ಉತ್ತಮವಾದ ಸುದ್ದಿ ಇದೆ. ರಿಪೋರ್ಟ್ ಎಲ್ಲ ಕ್ಲೀನ್ ಅಂಡ್ ವೂಂಡ್ ಕ್ಲಿಯರ್ ಆಗಿದೆ. ವೂಂಡ್ ಹೀಲಿಂಗ್ ಬೇಗವಾಗಿದೆ. ನಾನು ಸಜೆಸ್ಟ್ ಮಾಡೋದೇನೆಂದರೆ ಡಿಸ್ಚಾರ್ಜ್ ಮಾಡೋಣ. ಆದರೆ ಒಂದು ತಿಂಗಳು ಅಬ್ಸಲ್ಯೂಟ್ ಕೇರ್ ಬೇಕು. ಅನು ತಕ್ಷಣ ತನ್ನ ಕುರ್ಚಿಯಿಂದ ಎದ್ದು ನಿಂತು ಮೌನವಾಗಿ ಶಶಾಂಕ್ ಮಾತು ಕೇಳುತ್ತಾಳೆ. ಅವಿನಾಶ್ ಹಾಸಿಗೆಯ ಮೇಲೆ ನೆಮ್ಮದಿಯಿಂದ ಕೂತಿದ್ದನು. ಆ ನೋಟದಲ್ಲಿ ಒಂದು ಮರುಹುಟ್ಟು ಆದ ಭಾವನೆ ಸ್ಪಷ್ಟವಾಗಿರುತ್ತದೆ.
ಅವಿನಾಶ್ ಸಣ್ಣ ನಗೆ ಬೀರುತ್ತಾ, ಡಿಸ್ಚಾರ್ಜ್ ಆದ್ರೆ ಬರುವ ಫ್ರೀಡಂ ಖುಷಿ ಕೊಡುತ್ತೆ. ಬಟ್ ಈ ದಿನ ಪೇಷಂಟ್ ನೋಡುತ್ತಿದ್ದ ನಾನು ಇವಾಗ ಒಂದು ತಿಂಗಳು ನಾನೇ ಪೇಷಂಟ್ ಆದೆನಲ್ಲ, ತಗ್ಗಿಸೋದು ಸ್ವಲ್ಪ ಕಷ್ಟ ಅಲ್ವಾ ಡಾಕ್ಟರ್ ಎಂದನು. ಶಶಾಂಕ್ ಅವನತ್ತ ನೋಡುವಷ್ಟು ತನ್ಮಯನಾಗಿ, ಕೆಲಸ ನಿನಗೆ ಖುಷಿ ಕೊಡೋಕೆ ಇದೆ ಅಷ್ಟೇ, ನಿನ್ನ ಕಾಳಜಿಗೆ ಕೆಲಸ ಮುಖ್ಯ ಆಗೋದಿಲ್ಲ ಡಾಕ್ಟರ್ ಎಂದರು ಹಾಸ್ಯಮಯವಾಗಿ. ಅನು ನಿಮ್ಮ ಜೊತೆ ಇರ್ತಾರಲ್ಲ, ಅವರಿದ್ದರೆ ಸಾಕು ಅಲ್ವೇ ನಿಮಗೆ ಕೆಲಸ ಎಲ್ಲ ಏನಕ್ಕೆ ಎಂದನು ತಮಾಷೆಯಾಗಿ. ಅನು ಬಿಸಿ ಆಹಾರ ತಟ್ಟೆ ತರುವ ವಿದ್ಯಾ ಕಡೆ ನಕ್ಕು ನೋಡಿದಳು. ಆ ತಟ್ಟೆಯಲ್ಲಿರುವ ಚಪಾತಿ ತುಂಡು ಮಾಡಿ ಅವನಿಗೆ ನಿಭಾಯಿಸುವ ನಯವಾದ ಜವಾಬ್ದಾರಿ ಅವಳ ದೈನಂದಿನ ಕೆಲಸವಾಗಿ ಹೋಗಿತ್ತು. ಅವನಿಗೆ ಚಪಾತಿ ಮುರಿದು ತಿನ್ನಿಸುತ್ತಾ ಹಗುರವಾದ ಮಾತಿನಲ್ಲಿ ಆದರೆ ಗಂಭೀರ ಅರ್ಥದಲ್ಲಿ, ಅವಿನಾಶ್ ಈಗ ನನ್ನ ವರ್ಡ್ಸ್ ಒಬೀಡಿಯೆಂಟ್ ಆಗಿ ಫಾಲೋ ಮಾಡ್ತಾನೆ ಅಂತೆ. ನನ್ನ ಮೊದಲ ಪೇಷಂಟ್ ಅವನೇ. ನಾನು ಒಂದು ತಿಂಗಳು ಅವನ ಫಿಸಿಷಿಯನ್, ನರ್ಸ್ ಆಗಿ, ಕುಕ್ ಆಗಿ, ವೈಫ್ ಆಗಿ ಎಲ್ಲವೂ ಆಗ್ತೀನಿ. ಎಲ್ಲರಿಗೂ ಈ ಮಾತು ನಗು ತರಿಸುತ್ತದೆ. ರಾಘವ್ ನಿಂತೆಡೆಯೇ ಇದ್ದು ಕ್ಲಾಪ್ ಹೊಡೆಯುತ್ತಾ ನಗುತ್ತಿರುತ್ತಾನೆ. ಅದಕ್ಕೆ ಶಶಾಂಕ್ ಡಾಕ್ಟರ್ ಭಾಷೆಯಲ್ಲಿ, ಒಂದು ತಿಂಗಳು ಪರ್ಫೆಕ್ಟ್ ರೆಸ್ಟ್ ಬೇಕು. ಫಿಸಿಯೋಥೆರಪಿ, ಟೈಮ್ಲಿ ಮೆಡಿಸನ್ ಮಿಸ್ ಮಾಡಬಾರದು. ಮತ್ತೊಂದು ಎಲ್ಲಕ್ಕಿಂತ ಮುಖ್ಯವಾಗಿ ದಿನಕ್ಕೆ ಎರಡು ಬಾರಿಯಾದರೂ ಅನು ಹೇಳೋ ಮಾತು ಕೇಳಬೇಕು. ಇಲ್ಲ ಅಂದ್ರೆ ಇನ್ನು ಎರಡು ಮೂರು ತಿಂಗಳು ಹಾಸ್ಪಿಟಲ್ಗೆ ಡಾಕ್ಟರಾಗಿ ಬರೋ ಹಾಗೇ ಇಲ್ಲ, ಬರೀ ಪೇಷಂಟಾಗೇ ಬರಬೇಕು ಎಂದನು. ಅವಿನಾಶ್ ಕೈಯಿಂದ ಸೆಲ್ಯೂಟ್ ಹಾಕುತ್ತಾನೆ. ಅನು ಅವನ ಬೆನ್ನ ಹಿಂದೆ ಹೋಗಿ ಅವನ ಭುಜವನ್ನು ಮುದ್ದಾಗಿ ಒತ್ತುತ್ತಾಳೆ. ಅನು ಸಾಫ್ಟ್ಲಿ, ಬರೀ ನಿನ್ನ ಆರೋಗ್ಯವಲ್ಲ, ನೀನು ನನ್ನ ಪ್ರೀತಿಯ ಬದಲು ನೋಡಬೇಕು. ಈಗಿನಿಂದ ನಾನೇ ನಿನ್ನ ಔಷಧಿಯಾಗುತ್ತೇನೆ ಎಂದಳು. ಅವನ ಕಣ್ಣುಗಳಲ್ಲಿ ಝಳಝಳಿಸುವ ಪ್ರೀತಿ, ಅವಳ ತುಟಿಗಳಲ್ಲಿ ನಗು. ಡಿಸ್ಚಾರ್ಜ್ ಎಂಬುದು ಹೊಸ ಜೀವನದ ಗೇಟ್ ತಲುಪಿದ ಕ್ಷಣ. ಅವಿ ತುಂಬಾ ಸಂತೋಷವಾಗಿ ಅವಳ ಮಾತಿಗೆ ಹೂಂ ಎಂದು ತಲೆ ಆಡಿಸಿದನು. ಕನ್ನಡಿಗರೆಲ್ಲ ಸೇರಿ ಅವಿನಾಶ್ ಡಿಸ್ಚಾರ್ಜ್ ಮಾಡಲು ಸಹಾಯ ಮಾಡಿದರು. ಅವಿನಾಶ್ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದನು. ಮುಂದೆ ಹೇಗೆ ಸಾಗಲಿದೆ ಅವಿ ಮತ್ತು ಅನುವಿನ ಪಯಣ? ಹೇಗಿದೆ ಅವರಿಬ್ಬರ ಅನುಬಂಧ? ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಮಾಡುವ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟವಾದರೆ ಈ ಒಂದು ವಿಡಿಯೋಗಾಗಿ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.